ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ pallavi idoor. ಇವತ್ತು ನಾನು ನಿಮ್ಮ ಮುಂದೆ ಮಾತಾಡಲಿಕ್ಕೆ ಬಂದಿರುವಂಥ ವಿಷಯ kidney ಆರೋಗ್ಯಕ್ಕೋಸ್ಕರ, ಅಥವಾ ಬೇಸಿಕಲಿ ಇದು kidney ಯಾರಿಗೆ ಡ್ಯಾಮೇಜ್ ಆಗಿದೆ ಅಥವಾ kidney ಡಿಸೀಸಸ್ ಯಾರಿಗಿದೆ ಅಥವಾ kidney ಯ ಫಂಕ್ಷನ್ ಸರಿಯಾಗಿ ಮಾಡ್ತಾ ಇಲ್ಲ ಅಂಥವರಿಗೆ ಯಾವ ರೀತಿಯ ಆಹಾರಗಳನ್ನ ತಗೋಬೇಕು, ಯಾವ ರೀತಿ ಆಹಾರ ತಗೊಳ್ಳೋದ್ರಿಂದ ಅವರ kidney ಯ ಹೆಲ್ತನ್ನು ಸ್ವಲ್ಪ ಪ್ರೊಲಾಂಗ್ ಮಾಡ್ಬೋದು ಅಥವಾ kidney ಹೆಲ್ತನ್ನು ಸ್ವಲ್ಪ ಜಾಸ್ತಿ ಸಮಯದ ತನಕ ಹೆಲ್ದಿಯಾಗಿ ಇಟ್ಕೋಬಹುದು ಅನ್ನುವಂಥ ವಿಚಾರದ ಬಗ್ಗೆ ಇವತ್ತಿನ ಎಪಿಸೋಡ್ ಇರೋದು. ಬೇಸಿಕಲಿ ಎಲ್ರಿಗೂ ಗೊತ್ತಿರೋ ಹಾಗೆ ಅಥವಾ ತುಂಬ ತುಂಬ ಸಲ ನನ್ನ ಎಪಿಸೋಡಲ್ಲೇ ನಾನು ಹೇಳಿದ್ದೀನಿ, kidney ಅನ್ನುವುದು ನಮ್ಮದು ನೆಫ್ರಾನ್ ಅನ್ನೋ ಚಿಕ್ಕ ಚಿಕ್ಕ ಒಂದು ಅಂಗದಿಂದ ಆಗಿದೆ. ಅಂದರೆ ಲೈಕ್ ಅದರ ಫಂಕ್ಷನ್ ಏನಿದೆ, ಅದು ನಡೆಯುವಂಥದ್ದು, ಅದು ಕಾರ್ಯನಿರ್ವಹಿಸುವುದೇನಿದೆ ಅದು ನೆಫ್ರಾನ್ನ ಮೂಲಕ. ಈ ನೆಫ್ರಾನ್ ಏನಿದೆ ಆ ನೆಫ್ರಾನ್ ತುಂಬ ಡೆಲಿಕೇಟ್ ಮತ್ತು ತುಂಬ ಸೊಫಿಸ್ಟಿಕೇಟೆಡ್ ಅಂತ ಹೇಳ್ಬೋದು. ಅಂದರೆ ಭಾಳ ಬಹಳ ಭಾಳ ಉಪಯೋಗಕ್ಕೆ ಬರುವಂಥದ್ದು ಮತ್ತು ಅದು ಸರಿಯಾಗಿ ಕಾರ್ಯನಿರ್ವಹಿಸಲೇಬೇಕು ಅನ್ನುವಂಥ ಒಂದು ಕಂಡೀಷನ್ ನಮ್ಮ ದೇಹದಲ್ಲಿದೆ. ಬೇಸಿಕಲಿ ನಮ್ಮ ದೇಹದ ಎಲ್ಲ ವೇಸ್ಟ್ಗಳನ್ನು ಅಥವಾ ಕೊಳೆಯನ್ನು ಅಥವಾ ಕಸವನ್ನು, ಬೇಡದೇ ಇರುವಂಥ ಅಂಶವನ್ನು ನಾವು ಆಹಾರದ ಮೂಲಕ ಕೊಟ್ಟಿರುವಂಥದ್ದು ಏನಿದೆ ಅದನ್ನು ಕ್ಲಿಯರ್ ಮಾಡಿ ಹೊರಗೆ ಹಾಕುವಂಥ ಕೆಲಸ ಈ ನೆಫ್ರಾನ್ಸ್ ಮೂಲಕ kidney ಮಾಡಿದ್ರೆ, ಅದರ ಜೊತೆಗೆ ನಮ್ಮ ದೇಹಕ್ಕೆ ಅತ್ಯಗತ್ಯವಾಗಿ ಬೇಕಾಗಿರುವಂಥ ಮಿನರಲ್ಸ್ ಏನಿರ್ಬೋದು ಅಥವಾ ಪ್ರೋಟೀನ್ ಇರ್ಬೋದು ಅಥವಾ ವೈಟಮಿನ್ಸ್ ಇರ್ಬೋದು ಅಥವಾ ಬೇರೆ ಬೇರೆ ಕಂಟೆಂಟ್ಗಳು ದೇಹಕ್ಕೆ ಬೇಕೇ ಬೇಕು ಅನ್ನುವಂಥದ್ದು ಏನಿದೆ ಅವುಗಳನ್ನು ರಿಟೈನ್ ಮಾಡುವಂಥದ್ದು ಅಥವಾ ಅದನ್ನು ವಾಪಸ್ ನಮ್ಮ ದೇಹಕ್ಕೆ ಕಳಿಸಿಕೊಡುವಂಥ, ಅದನ್ನು ಫಿಲ್ಟರ್ ಮಾಡಿ ಅದನ್ನು ಎತ್ತಿ ತೆಗೆದು ಎಕ್ಸ್ಟ್ರಾಕ್ಟ್ ಮಾಡಿ ನಮ್ಮ ದೇಹಕ್ಕೆ ವಾಪಸ್ ಕೊಡುವಂಥ ಕೆಲಸವನ್ನು ಕೂಡ ಈ kidney ಮಾಡುವಂಥದ್ದು. ಹಾಗಾಗಿ ಇಡೀ kidney ಏನಿದೆ, ಈ kidney ನಮ್ಮ ದೇಹಕ್ಕೆ ಬಹಳ ಬಹಳ ಮುಖ್ಯವಾದ ಆರ್ಗನ್ ಮತ್ತು ಅದರ ಆರೋಗ್ಯದ ಮೇಲೆ ನಮ್ಮ ಇಡೀ ದೇಹದ ಆರೋಗ್ಯ ಕೂಡ ನಿಂತಿರುತ್ತೆ ಅಂತ ಹೇಳ್ಬೋದು. ಈ ಕಾರಣಕ್ಕೆ kidney ಯನ್ನು ಸರಿಯಾಗಿ ಇಟ್ಕೋಬೇಕಾಗಿರೋದು ಬಹಳ ಬಹಳ ಮುಖ್ಯ ಮತ್ತು ಅದಕ್ಕೆ ಲೋಡ್ ಆಗುವಂಥ ಯಾವುದೇ ಥರದ ಆಹಾರವನ್ನು ಆರೋಗ್ಯವಾಗಿ ಇರುವಂಥವರು ಅಥವಾ ಈಗಾಗಲೇ ಏನಾಗುತ್ತೆ ಬಿಡು ಅನ್ನುವಂಥವರು ಅದನ್ನು ಮಾಡದೇ ಇರೋದು ಬಹಳ ಉತ್ತಮ. ಇನ್ನು ಯಾರ kidney ಹಾಳಾಗಿದೆ ಅಥವಾ ಯಾರಿಗೆ kidney ಯ ಡಿಸ್ಫಂಕ್ಷನ್ ಇದೆ, kidney ಯಲ್ಲಿ ಸಮಸ್ಯೆ ಇದೆ, ಅವರು ಖಂಡಿತವಾಗ್ಲೂ ಕೆಲವೊಂದಿಷ್ಟು ಸ್ಟ್ರಿಕ್ಟ್ ರೂಲನ್ನು ಫಾಲೋ ಮಾಡಬೇಕು. ಆ ಸ್ಟ್ರಿಕ್ಟ್ ರೂಲನ್ನು ಈಗಲೇ ಹೇಳಿಬಿಡ್ತೀನಿ. ಮೊದಲನೇದಾಗಿ ಆಚೆ ತಿನ್ನೋದು, ಹೊರಗಡೆ ಹೋಗೋದು, ಅಲ್ಲೆಲ್ಲೋ ಊಟ ಮಾಡೋದು, ಅದಕ್ಕೆ ಸ್ಟ್ರಿಕ್ಟ್ಲಿ ನೋ. ಯಾವುದೇ ಕಾರಣಕ್ಕೂ ಹೊರಗಡೆ ಹೋಗಿ ಊಟ ಮಾಡೋದು ಅಥವಾ ಆ ಥರದ ಆಹಾರಗಳನ್ನ ತಿನ್ನೋದು ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನು ನಿಮ್ಮ ದೈನಂದಿನ ಚಟುವಟಿಕೆಯಿಂದ ಅಥವಾ ದಿನಚರಿಯಿಂದ ಎಲಿಮಿನೇಟ್ ಮಾಡಿಬಿಡಿ. ಎರಡನೇದು, ಆದಷ್ಟು ಯಾವುದೇ ಕಾರಣಕ್ಕೂ ಕರಿದ ತಿಂಡಿ ಅಥವಾ ಎಣ್ಣೆಯಲ್ಲಿ ಯಾವುದು ಡೀಪ್ ಫ್ರೈ ಆಗಿರುವಂಥ ಆಹಾರ ಏನಿದೆ ಅದನ್ನು ಮುಟ್ಲಿಕ್ಕೆ ಹೋಗಬೇಡಿ, ಅದು ಎರಡನೇದು. ಇನ್ನು ಕೆಲವೊಂದಿಷ್ಟು ಅಂಶಗಳು ನಮ್ಮ ದೇಹಕ್ಕೆ ನಮ್ಮ ಬಾಯಿಗೆ ರುಚಿ ಅನಿಸಿದ್ರೂ ಕೂಡ ನಮ್ಮ ದೇಹಕ್ಕೆ ಅದಾಗೋದಿಲ್ಲ, ಎಸ್ಪೆಷಲಿ kidney ಗೆ ಆಗೋದಿಲ್ಲ. ಮೋಸ್ಟ್ ಆಫ್ the time ಬಹಳಷ್ಟು ಕೇಸ್ಗಳಲ್ಲಿ kidney ಡಿಸೀಸ್ ಬರೋದು ನಮ್ಮ ಡಯಾಬಿಟೀಸ್ನಿಂದ ಅಥವಾ ನಮಗೆ ಇರುವಂಥ ಡಯಾಬಿಟೀಸ್ನಿಂದ ಅಥವಾ ಡಯಾಬಿಟೀಸ್ನ ಕಂಡೀಷನ್ ಉಲ್ಬಣ ಆದಾಗ. ಮತ್ತು ಅದರ ಮೂಲಕ ನಾನು ಬಹಳಷ್ಟು ಸಲ ಹೇಳಿದ್ದೀನಿ, ಡಯಾಬಿಟೀಸ್ನಿಂದ ಬರುವಂಥ ಅಥವಾ ತೊಂದರೆ ಆಗುವಂಥ 4 ಆರ್ಗನ್ಗಳು ಅಂದರೆ ಒಂದು ನಮ್ಮ kidney, ಇನ್ನೊಂದು ನಮ್ಮ ಕಣ್ಣು, ಇನ್ನೊಂದು ನಮ್ಮ ಹೃದಯ, ಇನ್ನೊಂದು ನಮ್ಮ ನರ್ವಸ್ ಸಿಸ್ಟಮ್. ನರ್ವಸ್ ಸಿಸ್ಟಮ್ ಅಂತಂದರೆ ನಮ್ಮ ನರಗಳು ಅಥವಾ ನಮ್ಮ ಕಂಪ್ಲೀಟ್ ಕಾಗ್ನಿಟಿವ್ ಹೆಲ್ತು ಇರ್ಬೋದು, ಕಂಪ್ಲೀಟಾಗಿ ನಮ್ಮ ನರ್ವಸ್ ಸಿಸ್ಟಮ್, ಇದು 4 ಕೂಡ ನಮಗೆ ಡಿಸ್ಟರ್ಬ್ ಆಗುತ್ತೆ. kidney ಡಿಸ್ಟರ್ಬ್ ಆದರೆ ಅಂಥವರಿಗೆ ಡಯಾಬಿಟೀಸ್ನಿಂದಲೇ ಅದು kidney ಡಿಸ್ಟರ್ಬ್ ಆಗಿರುತ್ತೆ. ಮೋಸ್ಟ್ ಆಫ್ the ಕೇಸಸಲ್ಲಿ ಡೈರೆಕ್ಟಾಗಿ kidney ಡ್ಯಾಮೇಜ್ ಆಗುವಂಥ ಕಂಡೀಷನ್ ಭಾಳ ಕಡಿಮೆ ಇರುತ್ತೆ. ಹಾಗಾಗಿ kidney ಹಾಳಾಗಿದೆ ಅಂದಾಗ ಯಾವುದೇ ಕಾರಣಕ್ಕೂ ಶುಗರ್ ಮತ್ತು ಶುಗರ್ ಇರುವಂಥ ಐಟಮ್ ಆಹಾರಗಳನ್ನು ಖಂಡಿತವಾಗ್ಲೂ ಬಹಳ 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 ಕಡಿಮೆ ಮಾಡಬೇಕಾಗುತ್ತೆ ಮತ್ತು ಅದನ್ನು ಎಲಿಮಿನೇಟ್ ಮಾಡಬೇಕಾಗುತ್ತೆ. ಅದರಲ್ಲೂ ರಿಫೈನ್ಡ್ ಶುಗರ್ ಅಂತ ಏನಿರುತ್ತೆ ಅಥವಾ ಸ್ವೀಟ್ಸ್ ತಿನ್ನುವಂಥ ಅಭ್ಯಾಸ ಏನಾದರೂ ಇದ್ದರೆ ಅದನ್ನು ಕಂಪ್ಲೀಟಾಗಿ ನಿಲ್ಲಿಸಬೇಕಾಗುತ್ತೆ. ಇನ್ನು ಇದರ ಜೊತೆಗೆ ಸ್ಟಾರ್ಚಿ ಫುಡ್ ಅಂತ ಏನು ನಾವು ಕರಿತೀವಿ, ಬಹಳ ಸ್ಟಾರ್ಚ್ ಇರುವಂಥದ್ದು ಅಥವಾ ಸ್ಟಾರ್ಚ್ ಇರುವಂಥ ತರಕಾರಿ ಇಂಥವುಗಳನ್ನು ಕೂಡ ನಮ್ಮ ಆಹಾರದಿಂದ ಎಲಿಮಿನೇಟ್ ಮಾಡಬೇಕಾಗುತ್ತೆ. ಇದಿಷ್ಟು ಬಹಳ ಮುಖ್ಯವಾಗಿ ಪಾಲಿಸಬೇಕಾಗಿರೋದು. ಮತ್ತು ಈ ಕ್ಯಾನಲ್ಲಿ ಪ್ಯಾಕ್ ಮಾಡಿರೋದು ಅಥವಾ ಬಾಟಲಲ್ಲಿ ಪ್ರಿಸರ್ವ್ ಮಾಡಿರುವಂಥದ್ದು ಈ ಥರದ ಫುಡ್ ಅಂಗಡಿಯಿಂದ ನೀವು ತೊಗೊಂಡು ಬಂದರೆ, ಮನೆಯಲ್ಲಿ ಮಾಡಿರೋ ಉಪ್ಪಿನಕಾಯಿ ಬಗ್ಗೆ ನಾನು ಮಾತಾಡ್ತಾ ಇಲ್ಲ, ಹೊರಗಡೆಯಿಂದ ತೊಗೊಂಡು ಬರುವಂಥ ಪ್ರಿಸರ್ವ್ ಆಗಿರುವಂಥ ಫುಡ್ ಏನಿದೆ ಅದನ್ನು ಕೂಡ ಕಂಪ್ಲೀಟಾಗಿ ನಿಮ್ಮ ಆಹಾರದಿಂದ ಹೊರಗಿಡಬೇಕಾಗುತ್ತೆ. ಇನ್ನು ಇದರ ಜೊತೆಗೆ ನಮ್ಮ kidney ಯನ್ನು ಹಾಳು ಮಾಡುವಂಥ ಅಂಶಗಳು ಅಂತಂದರೆ ಒಂದು ನಮ್ಮ ಮೆಡಿಕೇಷನ್ಗಳು. ಅದರಲ್ಲೂ ಕೂಡ ನಾವು ಪೇಯ್ನ್ ಕಿಲ್ಲರ್ನ ಏನು ತೊಗೊಳ್ತೀವಿ, ಆ ಪೇಯ್ನ್ ಕಿಲ್ಲರ್ಗಳು ನಮ್ಮ kidney ನ ಬಹಳಷ್ಟು ತೊಂದರೆ ಮಾಡುತ್ತೆ. ಇನ್ನು ಅದರ ಜೊತೆಗೆ ಆಲ್ಕೋಹಾಲ್ ಇರುತ್ತಲ್ಲ, ಆಲ್ಕೋಹಾಲ್ ಕೂಡ kidney ಫಂಕ್ಷನನ್ನು ಹಾಳು ಮಾಡುತ್ತೆ. ಸ್ಮೋಕಿಂಗ್ ಕೂಡ kidney ಫಂಕ್ಷನ್ನ ಹಾಳು ಮಾಡುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ಇದ್ದರೆ ಅಥವಾ ಇಂಥ ಯಾವುದಾದ್ರೂ ಅಭ್ಯಾಸಗಳಿದ್ದರೆ ಅದನ್ನು ಕೂಡ kidney ಡಿಸ್ಫಂಕ್ಷನ್ ಶುರು ಆಗ್ತಾ ಇದ್ದ ಹಾಗೆಯೇ ಅಂಥವರು ಅದನ್ನು ನಿಲ್ಲಿಸಲೇಬೇಕಾಗತ್ತೆ. ಮತ್ತು ಅದನ್ನು ನಿಲ್ಲಿಸದೇ ಇದ್ದರೆ kidney ಇನ್ನೂ ಹಾಳಾಗಿ ಸಾವಿಗೆ ತುಂಬ ಹತ್ತಿರ ಆಗ್ಬೋದು ಅನ್ನೋ ಕಾರಣಕ್ಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ. ಇನ್ನು ಇದರ ಜೊತೆಗೆ ಸೀಡ್ ಆಯಿಲ್ಸ್ ಅಂತ ಏನಿದೆ ಅಥವಾ ನಾವು ಬೀಜದಿಂದ ತೆಗೆದಿರುವಂಥ ಎಣ್ಣೆಗಳು, ಆ ಎಣ್ಣೆಗಳನ್ನೆಲ್ಲ ಬಹಳಷ್ಟು ಕಡಿಮೆ ಉಪಯೋಗಿಸ್ಬೇಕು. ಫಾರ್ ಎಕ್ಸಾಂಪಲ್ ಸೋಯಾಬೀನ್ ಎಣ್ಣೆ ಇರ್ಬೋದು ಅಥವಾ ರಿಫೈನ್ಡ್ ಆಯಿಲ್ಸ್ ಅಂತ ನಾವೇನು ಯೂಸ್ ಮಾಡ್ತೀವಿ ಅಂತ ಎಲ್ಲ ಎಣ್ಣೆಗಳನ್ನು ನಾವು ನಮ್ಮ ಆಹಾರದಿಂದ ಹೊರಗಿಡಬೇಕಾಗುತ್ತೆ. ಯಾಕೆಂದರೆ kidney ಗೆ ಅದರಿಂದ ಲೋಡ್ ಜಾಸ್ತಿ ಆಗುತ್ತೆ. ಆಲ್ರೆಡಿ ಕೆಲಸವನ್ನು ಪಾರ್ಷಲಿ ನಿಲ್ಲಿಸಿರುವಂಥ kidney ಗೆ ಮತ್ತೆ ಮತ್ತೆ ಅದೇ ಥರದ ಎಣ್ಣೆಗಳನ್ನು ಕೊಡ್ತಾ ಹೋದಾಗ ಅದನ್ನು ಎಕ್ಸ್ಟ್ರಾಕ್ಟ್ ಮಾಡೋದು ಅಥವಾ ಅದನ್ನು ಪ್ಯೂರಿಫೈ ಮಾಡುವಷ್ಟು ಶಕ್ತಿ kidney ಗೆ ಇಲ್ಲದೆ ಇರೋದ್ರಿಂದ ಅದು ಮತ್ತೆ ಮತ್ತೆ kidney ಗೆ ಲೋಡ್ ಕೊಟ್ಟ ಹಾಗೆ ಅದರಿಂದ kidney ಯ ಫಂಕ್ಷನ್ ಇನ್ನೂ ಹಾಳಾಗ್ತಾ ಹೋಗುತ್ತೆ ಅಂತ ಹೇಳ್ಬೋದು. ಇನ್ನು ಆಹಾರದ ವಿಚಾರಕ್ಕೆ ಬರೋದಾದರೆ ಯಾವ್ಯಾವ ಆಹಾರದ ಮ್ಯಾಕ್ರೋಸ್ನ ನಾವೇನು ತೊಗೊಂಡ್ರೆ ಅದರಲ್ಲಿ ಯಾವ್ಯಾವ ಆಹಾರ ನಮ್ಮ kidney ಯ ಫಂಕ್ಷನನ್ನು ತೊಂದರೆ ಮಾಡದೆ ತೊಗೋಬಹುದು ಅಥವಾ ಹೇಗೆ ಅಂತ ನೋಡೋದಾದರೆ, ಅದರಲ್ಲಿ ಮೊದಲನೇದಾಗಿ ಬರೋದು ಪ್ರೋಟೀನ್. ಪ್ರೋಟೀನ್ನ ವಿಚಾರಕ್ಕೆ ಬಂದಾಗ ಸಾಮಾನ್ಯವಾಗಿ ಪ್ರೋಟೀನ್ ಅಂದ ತಕ್ಷಣ ನಮಗೆ ಜ್ಞಾಪಕ ಬರುವಂಥ ಆಹಾರ ಅಂತಂದರೆ ಒಂದು ಮೀನು, ಇನ್ನೊಂದು ಮಾಂಸ ಅಥವಾ ವೈಟ್ ಮೀಟ್ ಅಥವಾ ರೆಡ್ ಮೀಟ್ ಅಂತ ಏನು ಹೇಳ್ತೀವಿ, ಚಿಕನ್ ಅಥವಾ ಮಟನ್ ಅದು. ಆಮೇಲೆ ಅದು ಬಿಟ್ಟರೆ ನಮಗೆ ಮೊಟ್ಟೆ ಏನಿದೆ, ಮೊಟ್ಟೆ ಕೂಡ ಪ್ರೋಟೀನ್ನ ರಿಚ್ ಪ್ರೋಟೀನ್ ಇರುವಂಥದ್ದು. ಇನ್ನು ಅದರ ಜೊತೆಗೆ ನಮ್ಮ ವೆಜಿಟೇಬಲ್ ಸೋರ್ಸಲ್ಲಿ ಬಂದಾಗ ಕಾಳುಗಳು ಅಥವಾ ಲೆಗ್ಯೂಮ್ಸ್ ಅಂತ ಏನು ಕರಿತೀವಿ, ಅವುಗಳು ಕೂಡ ನಮಗೆ ಪ್ರೋಟೀನ್ನ ಸೋರ್ಸ್ಗೆ ಬರುತ್ತೆ. ಈ ಪ್ರೋಟೀನ್ನ ಸೋರ್ಸಲ್ಲಿ ತೊಗೊಂಡಾಗ ಈ ಮೀನು ಏನಿದೆ ಇದು ಪ್ರೋಟೀನ್ ರಿಚ್ ಫುಡ್ ಹೌದು, ಇದರಲ್ಲಿ ಸೆಲೆನಿಯಮ್ ಇದೆ ಅಥವಾ ಇದಕ್ಕೆ ದೇಹಕ್ಕೆ ಬೇಕಾದ ಬಹಳಷ್ಟು ಮಿನರಲ್ಗಳು ಅಥವಾ ವೈಟಮಿನ್ಗಳು ನಿಮಗೆ ಸಿಗುತ್ತೆ, ಖಂಡಿತವಾಗ್ಲೂ ನಿಜ. ಆದರೆ ಪ್ರೋಟೀನ್ ಇರುವಂಥ ಈ ಮೀನಲ್ಲಿ ಫಾಸ್ಫರಸ್ನ ಕಂಟೆಂಟ್ ಕೂಡ ತುಂಬ ಹೆಚ್ಚಾಗಿರುತ್ತೆ. ಈ ಫಾಸ್ಫರಸ್ನ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಬಹಳಷ್ಟು ಮೀನುಗಳು kidney ಫಂಕ್ಷನ್ ಸರಿ ಇಲ್ಲದೇ ಇದ್ದಾಗ ತಿನ್ನೋದಕ್ಕೆ ರೆಕಮೆಂಡೇಬಲ್ ಅಲ್ಲ. ಅಂದರೆ kidney ಫಂಕ್ಷನ್ ಹಾಳಾಗಿದ್ದಾಗ ಮೀನುಗಳನ್ನು, ಬಹುತೇಕ ಮೀನುಗಳನ್ನು ಅವಾಯ್ಡ್ ಮಾಡಬೇಕಾಗುತ್ತೆ ಮತ್ತು ಆ ಮೀನುಗಳನ್ನು ನಿಮ್ಮ ಆಹಾರದಲ್ಲಿ ಸೇರಿಸ್ಕೋಬಾರ್ದು. ಅದರಲ್ಲಿ ಮುಖ್ಯವಾಗಿ ನೋಡೋದಾದರೆ ನಾವು ಸಾಮಾನ್ಯವಾಗಿ ಮೀನುಗಳನ್ನ ನೋಡ್ಕೊಂಡು ಬಂದಾಗ ಈ ಬಂಗುಡೆ ಅಥವಾ ಬೂತ ಈ ಥರದ ಮೀನುಗಳು ಬಹಳ ಜನರಿಗೆ ಸಾಮಾನ್ಯವಾಗಿ ತಲುಪುವಂಥ ಮೀನುಗಳು ಮತ್ತು ಬಹಳ ಬಳಕೆಯಲ್ಲಿರುವಂಥ ಮೀನುಗಳು. ಬಟ್ ಈ ಮೀನುಗಳಲ್ಲಿ ಫಾಸ್ಫರಸ್ನ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಇದನ್ನು ಆದಷ್ಟು ಆಹಾರದಿಂದ ಹೊರಗಿರಬೇಕು. ಆದಷ್ಟು ಅಂತಂದರೆ 90% ನೀವು ಇದನ್ನು ಹೊರಗೆ ಇಡಬೇಕು. ಎಲ್ಲೋ ಯಾವತ್ತೋ ಒಂದಿನ ನೀವು ಇದನ್ನು ತಿಂದ್ರಿ, ನಿಮ್ಮ kidney ಬೇರೆ ಎಲ್ಲವೂ ಸರಿ ಇದ್ದಾಗ ಅದೊಂದು ಯಾವತ್ತೋ ಒಂದಿನ ತಿಂದ್ರಿ ಸರಿ, ಬಟ್ 90% ನಿಮ್ಮ ಆಹಾರದಿಂದ ಹೊರಗೆ ಇಡಬೇಕು ಅಂತ ಹೇಳ್ಬೋದು. ಇನ್ನು ಇದ್ದಿದ್ರಲ್ಲಿ ಫಾಸ್ಫರಸ್ ಕಂಟೆಂಟ್ ಕಡಿಮೆ ಇರುವಂಥ ಮೀನುಗಳು ಅಂತ ನೋಡಿದಾಗ ಅಂಜಲ್ ಇರ್ಬೋದು ಅಥವಾ ಕೊಡವೈ ಅಂತ ಏನು ಕರೀತಾರೆ ಕನ್ನಡದಲ್ಲಿ, ಇಂಥ ಮೀನುಗಳಿರ್ಬೋದು ಅಥವಾ ಶಾರ್ಕ್ ಫ್ಯಾಮಿಲಿಗೆ ಸೇರಿರುವಂಥ ಮೀನುಗಳೇನಿದೆ ಈ ಮೀನುಗಳಲ್ಲಿ ಫಾಸ್ಫರಸ್ನ ಕಂಟೆಂಟ್ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಇಂಥ ಮೀನುಗಳನ್ನು ಆವಾಗವಾಗ ನಿಮ್ಮ ಆಹಾರದಲ್ಲಿ ಸೇರಿಸ್ಕೋಬಹುದು. ಆದರೆ ಅದರ ಬಳಕೆ ಅತಿಯಾಗಕೂಡದು. ಯಾಕೆಂದರೆ ನೀವು ಅತಿ ಮಾಡಿದಷ್ಟು ಮೀನಿನಲ್ಲಿರುವಂಥ ಪ್ರೋಟೀನ್ ಕೂಡ ಡೈಜೆಷನ್ಗೆ ಪ್ರಾಬ್ಲಮ್ ಮಾಡುತ್ತೆ ಅಥವಾ ನಿಮ್ಮ kidney ಫಂಕ್ಷನ್ಗೆ ಡಿಸ್ಟರ್ಬ್ ಮಾಡುತ್ತೆ. ಯಾಕೆಂದರೆ kidney ಗೆ ಅದು ದೊಡ್ಡ ಕೆಲಸವೇ ಮತ್ತು ಅದರ ಜೊತೆಗೆ ಅದರಲ್ಲಿರುವಂಥ ಮಿನರಲ್ಗಳು ಅಥವಾ ಅದರಲ್ಲಿರುವಂಥ ಫಾಸ್ಫರಸ್ ಅಂತ ಕಂಟೆಂಟ್ ಏನಿದೆ ಅದನ್ನು ಕೂಡ ಬ್ರೇಕ್ ಡೌನ್ ಮಾಡಲಿಕ್ಕೆ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ kidney ಗೆ ಇದೊಂದು ಲೋಡ್ ಆಗುತ್ತೆ. ಈ ಕಾರಣಕ್ಕೆ ಇಂಥವುಗಳನ್ನ ಎಲಿಮಿನೇಟ್ ಮಾಡಬೇಕಾಗುತ್ತೆ. ಇನ್ನು ಇದರ ಜೊತೆಗೆ ನಾವು ಮೊಟ್ಟೆಯ ವಿಚಾರ ಮಾತಾಡೋದಾದರೆ, ಮೊಟ್ಟೆ ಅಂತ ಬಂದಾಗ ಮೊಟ್ಟೆಯಲ್ಲಿನ ಎಲ್ಲೋ ಏನಿದೆ ಅಥವಾ ನಮ್ಮ ಹಳದಿ ಭಾಗ ಅಂತ ಏನು ಕರಿತೀವಿ, ಆ ಹಳದಿ ಭಾಗ ಕೂಡ ಫಾಸ್ಫರಸ್ ರಿಚ್ ಫುಡ್. ಹಾಗಾಗಿ ಮೊಟ್ಟೆಯ ಹಳದಿ ಭಾಗವನ್ನು ಯಾವುದೇ ಕಾರಣಕ್ಕೂ ತೆಗೆದುಕೋಬಾರ್ದು. ಅದರಲ್ಲಿರುವಂಥ ವೈಟ್ ಅಥವಾ ಬಿಳಿ ಭಾಗ ಏನಿದೆ ಅದು ಮಾತ್ರ ನಿಮಗೆ ಪ್ರೋಟೀನನ್ನು ಕೊಡುವಂಥ ಆಹಾರ ಆಗುತ್ತೆ. ಅದನ್ನು ಮಾತ್ರ ನೀವು ತಿನ್ನಬೇಕಾಗುತ್ತೆ.
ಇನ್ನು ಇದ್ರ ಜೊತೆಗೆ ಮಾಂಸ ಅಂತ ಬಂದಾಗ ಮಾಂಸಗಳನ್ನು ಬಹಳ ಕಡಿಮೆ ಉಪಯೋಗಿಸ್ಬೇಕಾಗುತ್ತೆ. ಯಾಕೆ ಅಂತಂದರೆ ಅದರಲ್ಲೂ ಕೂಡ ನಿಮಗೆ ಫಾಸ್ಫರಸ್ನ ಕಂಟೆಂಟ್ ಜಾಸ್ತಿ ಇರುತ್ತೆ. ಅದರಲ್ಲೂ ಈ ಲಿವರ್ ಅಥವಾ ಆ ಥರದ ಆರ್ಗನ್ ಮೀಟ್ ಏನಿದೆ, ಈ ಆರ್ಗನ್ ಮೀಟನ್ನು ಕಂಪ್ಲೀಟಾಗಿ ನಿಲ್ಲಿಸಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಇದನ್ನು ಮುಟ್ಲೇಬಾರ್ದು. ಇದು ಇಷ್ಟು ನಿಮಗೆ ಪ್ರೋಟೀನಲ್ಲಿ ಬಂದಾಗ ಅಥವಾ ನಾನ್ ವೆಜಿಟೇರಿಯನ್ ಪ್ರೋಟೀನಲ್ಲಿ ಬಂದಾಗ ಈ ಥರದ ಸಮಸ್ಯೆಗಳು ಅಥವಾ ಇಂಥ ಆಹಾರಗಳನ್ನು ಹುಡುಕಿ ತುಂಬ ಪಿಕ್ ಆ್ಯಂಡ್ ಚೂಸ್ ಅನ್ನೋ ಥರ ಮಾಡಿಕೊಂಡು ನೀವು ತಿನ್ನಬೇಕಾಗುತ್ತೆ. ಇನ್ನೂ ನಾವು ವೆಜಿಟೇರಿಯನ್ ಸೋರ್ಸ್ಗೆ ಬಂದಾಗ ನಟ್ಸ್ ಆ್ಯಂಡ್ ಸೀಡ್ಸ್ ಅಂತ ಏನು ಬರುತ್ತೆ ಅದು, ಅಥವಾ ನಮಗೆ ಲೆಗ್ಯೂಮ್ಸ್ ಏನು ಬರುತ್ತೆ ಅಥವಾ ಕಾಳುಗಳು ಏನು ಬರುತ್ತೆ, ಅವುಗಳು ಕೂಡ ಪ್ರೋಟೀನ್ ಸೋರ್ಸ್ ಆಗಿರುತ್ತೆ. ಬಟ್ ಇವೆಲ್ಲವೂ ಕೂಡ ರಿಚ್ ಇನ್ ಫಾಸ್ಫರಸ್. ಫಾಸ್ಫರಸ್ ತುಂಬ ಜಾಸ್ತಿ ಇರೋದ್ರಿಂದ ಈ ಕಂಟೆಂಟ್ಗಳನ್ನು, ಅದರಲ್ಲೂ ನಟ್ಸ್, ನಾವು ಆಲ್ಮಂಡ್ ಇರ್ಬೋದು, ಪಿಸ್ತಾ ಇರ್ಬೋದು ಅಥವಾ ಕ್ಯಾಶ್ಯೂ ಇರ್ಬೋದು, ಈ ಥರದ ಏನಿದೆ ಇವುಗಳನ್ನೆಲ್ಲವನ್ನು ಹೊರಗಿಡಬೇಕಾಗುತ್ತೆ. ಅದನ್ನು ಕೂಡ ನಿಮಗೆ ಅದರಲ್ಲಿ ಪ್ರೋಟೀನ್ ಇದ್ದರೂ ಕೂಡ ಅದನ್ನು ನೀವು ಕನ್ಸಂಪ್ಷನ್ ಕಡಿಮೆ ಮಾಡಬೇಕಾಗುತ್ತೆ. ಇನ್ನೂ ಕಾಳುಗಳ ವಿಚಾರಕ್ಕೆ ಬಂದಾಗ ಬೀನ್ಸ್ ಇರ್ಬೋದು ಅಥವಾ ಪೀಸ್ ಇರ್ಬೋದು ಅಥವಾ ಬಟಾಣಿ ಕಾಳು ಏನಿದೆ, ಇವುಗಳನ್ನೆಲ್ಲ ಸೇಫ್ ಆಪ್ಷನ್ ಅಂತ ಹೇಳ್ಬೋದು, ಅದನ್ನು ತೊಗೋಬೋದು. ಇನ್ನು ನಿಮಗೆ ಚಿಕ್ ಪೀಸ್ ಅಥವಾ ಚನ್ನ ಅಥವಾ ಈ ಕಾಬೂಲ್ ಚನ್ನ ಇವುಗಳಲ್ಲೆಲ್ಲ ತಕ್ಕ ಮಟ್ಟಿಗೆ ಫಾಸ್ಫರಸ್ ಇದ್ದೇ ಇದೆ. ಹಾಗಾಗಿ ಅವುಗಳ ಬಳಕೆ ಆದಷ್ಟು ಕಡಿಮೆ ಮಾಡಬೇಕು. ಅವಾಗಿವಾಗ ಒಂದು ಸ್ವಲ್ಪ ಬಳಸಿದ್ರೆ ಪರವಾಗಿಲ್ಲ, ಬಟ್ ಯಾವಾಗಲೂ ಅದನ್ನು ನೆಚ್ಕೋಬಾರ್ದು. ಅದರಲ್ಲೂ ನಿಮ್ಮ ಆ ಡಯಟ್ನ ಹೆಲ್ದಿ, ಎಷ್ಟು ಹೆಲ್ದಿ ಆಗಿದೆ ನಿಮ್ಮ ಡಯಟ್ ಅದರ ಮೇಲೆ ನೀವು ಎಷ್ಟರ ಮಟ್ಟಿಗೆ ಚಿಕ್ ಪೀಸ್ ಹಾಕೋಬೋದು ಅಥವಾ ಚನ್ನ ಅಥವಾ ಈ ಥರದ್ದು ಏನು ಕಾಬೂಲ್ ಚನ್ನ ಇರ್ಬೋದು ಅಥವಾ ಚನ್ನ ಇರ್ಬೋದು ಅಥವಾ ಕಡಲೆಬೇಳೆ, ಕಡಲೆಕಾಳು ಇರ್ಬೋದು, ಕಡಲೆ, ಇವುಗಳನ್ನು ಹಾಕೋಬೋದಾ ಬೇಡವಾ ಅನ್ನೋದನ್ನ ನೀವೇ ಡಿಸೈಡ್ ಮಾಡಬೇಕಾಗುತ್ತೆ. ಅದರ ಕಂಟೆಂಟ್ ಬಹಳ ಕಡಿಮೆ ಇರಬೇಕಾಗುತ್ತೆ. ಈ ಬಟಾಣಿ, ಹಸಿರು ಬಟಾಣಿ ಏನಿದೆ, ಹಸಿರು ಬಟಾಣಿ ತಿನ್ನಲಿಕ್ಕೆ ಏನು ಸಮಸ್ಯೆ ಇರೋದಿಲ್ಲ. ಬೀನ್ಸ್ಗಳನ್ನ ತೊಗೋಬೋದು, ಬೀನ್ಸಿನ ಏನು ಬೀಜ ಏನಿರುತ್ತೆ ಅದನ್ನು ಕೂಡ ನೀವು ತೊಗೋಬೋದು. ಇವುಗಳಿಷ್ಟೇ ನಿಮಗೆ ಪ್ರೋಟೀನ್ ಆಪ್ಷನ್ ಅಂತ ಹೇಳ್ಬೋದು. ಇದರಲ್ಲಿ ನೀವು ತುಂಬ ವ್ಯತ್ಯಾಸ ಮಾಡದ ಹಾಗೆ kidney ಗೆ ಲೋಡ್ ಆಗೋದ್ರಿಂದ kidney ಫಂಕ್ಷನ್ ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವವರು ಇಂಥ ಈಗ ಲಿಸ್ಟ್ ಮಾಡಿರುವಂಥ ಎಲ್ಲ ಆಹಾರಗಳನ್ನು ನಿಮ್ಮ ಲಿಸ್ಟಿಂದ ಹೊರಗಿಡಬೇಕಾಗುತ್ತೆ. ಇದು ಇವತ್ತಿನ ಎಪಿಸೋಡ್. ಮುಂದಿನ ಎಪಿಸೋಡ್ನಲ್ಲಿ ಇದರ ಮುಂದುವರೆದ ಭಾಗವಾಗಿ ಯಾವ ರೀತಿಯ ಕಾಳುಗಳು ಅಥವಾ ಯಾವ ರೀತಿಯ ಧಾನ್ಯಗಳು ಅಥವಾ ಯಾವ ರೀತಿಯ ವೆಜಿಟೇಬಲ್ಗಳು ಅಥವಾ ಯಾವ ರೀತಿಯ ಎಣ್ಣೆಗಳನ್ನು ಉಪಯೋಗಿಸ್ಬೋದು, ಯಾವುದನ್ನು ಉಪಯೋಗಿಸಬಾರ್ದು ಅನ್ನೋ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.